ಹಾಯ್, ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಬೆಳೆಯುವಂತಹ ಒಂದು ವಾಣಿಜ್ಯಿಕ ಬೆಳೆ ಅಂದರೆ ಅಡಿಕೆ. ಈ ಅಡಿಕೆಯದ್ದೇ ಒಂದು ಉಪಯೋಗ ಆದರೆ ಅಡಿಕೆಯಿಂದ, ಅಡಿಕೆ ಮರದಿಂದ ಸಿಗುವಂತಹ ಸೋಗೆ ಹಾಗೂ ಹಾಳೆಯದ್ದು, ಅಡಿಕೆ ಹಾಳೆಯದ್ದು ಇನ್ನೂ ವಿವಿಧ ಥರದ ಉಪಯೋಗ. ಈ ಅಡಿಕೆ ಹಾಳೆಯನ್ನು ಪ್ಲಾಸ್ಟಿಕ್ಕಿಗೆ ಬದಲಿಯಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಳಸುವುದುಂಟು. ಅಂತಹ ಕೆಲವೊಂದು ವಸ್ತುಗಳನ್ನು ನಾವಿವತ್ತು ನಿಮಗೆ ಪರಿಚಯ ಮಾಡ್ತಾ ಇದ್ದೇವೆ. So welcome to Nammuru channel.
ಅಡಿಕೆ ಮರದ ಹಾಳೆಯಲ್ಲಿ ಮಾಡುವುದು ಇದನ್ನು. ಇದನ್ನು ಗೊಬ್ಬರ ಹೊರಲಿಕ್ಕೆ ಮತ್ತು ಕೆರೆ ಕೆಸರು ಹೊರಲಿಕ್ಕೆ, ಮಣ್ಣು ಹೊರಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದನ್ನು ಹೀಗೆ ಇಡುವುದು, ಇಟ್ಟು ಗೊಬ್ಬರ ಹೊರುವುದು, ಮಣ್ಣು ಹೊರುವುದೆಲ್ಲ ಮಾಡುದು. ಇದು ತಲೆಗೆ ಒತ್ತುವುದಕ್ಕೆ ಮತ್ತು ನೀರು ಇಳಿಯುವುದಕ್ಕೆ ಒಳ್ಳೆಯ ಉಪಯೋಗ ಆಗ್ತದೆ. ಇದರಿಂದ ತಲೆಗೆ ಒತ್ತುವುದಕ್ಕೂ ಆಗ್ತದೆ. ಇದರ ಅಡಿಯಲ್ಲಿ ಮುಟ್ಟಾಳೆಯನ್ನು ಇಡುವುದು, ಮುಟ್ಟಾಳೆ ಇಟ್ಟು ಇದನ್ನು ಹೀಗೆ ಇಡುವುದು. ಅಡಿಕೆ ಮರದ ಹಾಳೆಯಲ್ಲಿ ಮಾಡುವುದು. ಇದು ಏನಾದರೂ ವಸ್ತುಗಳನ್ನು ಹಾಕಲಿಕ್ಕೆ ಮತ್ತು ಮುಂಚೆ ನಾವೆಲ್ಲ ತೋಟಕ್ಕೆ ನೀರು ಚೇಪಲಿಕ್ಕೆ ಇದನ್ನು ಉಪಯೋಗ ಮಾಡ್ತಿದ್ದೆವು. ಈ ಸ್ಪ್ರಿಂಕ್ಲರ್ ಬರುವುದರಿಂದ ಮುಂಚೆ ಬುಡದಲ್ಲಿ ಕಣಿ ಮಾಡಿ ಅದರಿಂದ ನೀರನ್ನು ಇದರಲ್ಲಿ ಚೇಪಿಕೊಂಡಿದ್ದೆವು. ಹಾಗೆ ಈಗ ಇದನ್ನು ಹಾಗೆ ಅಷ್ಟು ಯಾರು ಯೂಸ್ ಮಾಡುವುದಿಲ್ಲ. ಮತ್ತು ಎಂದಾದ್ರು ವಸ್ತುಗಳನ್ನು ಹಾಕಲಿಕ್ಕೆ ನಾವು ಇದರಿಂದ ದೊಡ್ಡದು, ಇದು ಇಷ್ಟು ಸಣ್ಣದಲ್ಲ, ಇದರಿಂದ ದೊಡ್ಡದನ್ನು ದೊಡ್ಡ ಹಾಳೆಯಲ್ಲಿ ಮಾಡಿ ಅದನ್ನು ಏನಾದರೂ ಹಾಕಿ ಗಟ್ಟಿ ತುಂಬಿಸಿ ಇಟ್ಟು ಒಣಗಿಸಿ ತೆಗೆದಿಡುದು. ಮಳೆಗಾಲಕ್ಕೆಲ್ಲ ಉಪಯೋಗ ಆಗ್ತದೆ ಇದು.